ದುಡಿಬೇಕು. ಇದು easiest way of earning money. Percentage ಲೆಕ್ಕದಲ್ಲಿ ಆಕೆ ಒಂದು ವರ್ಷದಲ್ಲಿ 30ರಿಂದ 40 ಸಲ ದುಬೈಗೆ ಹಾರಿದ್ದಾರೆ. ಓಕೆ, ಅಂದಾಜು ಒಂದು ಸಲಕ್ಕೆ 10 ಕೆಜಿ ಈಕೆ ಚಿನ್ನ ತಗೊಂಡು ಬಂದಿದ್ದಾರೆ ಅಂತಂದ್ರೆ 10 ಲಕ್ಷ ರೂಪಾಯಿ. ಎಷ್ಟಾಯ್ತು ಲೆಕ್ಕ ಹಾಕಿ. ಕೋಟ್ಯಾಂತರ ರೂಪಾಯಿ ಸ್ಮಗ್ಲಿಂಗ್ ನಿಂದ ಈಕೆಗೆ ಬರ್ತಾ ಇದ್ದ ಕಮಿಷನ್ ಕೋಟ್ಯಾಂತರ ರೂಪಾಯಿ. ಇದರ ಜೊತೆ ಜೊತೆಗೆ ಈಕೆ ಅಲ್ಲಿ ಸ್ಟೇ ಆಗ್ತಿದ್ರು. ಒಂದು 15 ದಿನದ ವೆಕೇಶನ್ ಇರ್ತಾ ಇತ್ತು, ಒಂದು ವಾರದ ವೆಕೇಶನ್ ಇರ್ತಾ ಇತ್ತು. ಇಲ್ಲ, 24 ಅವರ್ಸ್ನಲ್ಲಿ ಹಿಂಗೆ ಹೋದ್ಯಾ, ಚಿನ್ನ ತಗೊಂಡ್ಯಾ, ಬಂದ್ಯಾ. ಇದು ಅಧಿಕಾರಿಗಳಿಗೆ ಅನುಮಾನ ಬರೋದಕ್ಕೆ ಶುರು ಆಯ್ತು. ಅಲ್ಲಿ ಸಂಬಂಧಿಕರಿಲ್ಲ, ಯಾವುದೇ ಫಂಕ್ಷನ್ಸಿಗೆ ಹೋಗ್ತಾ ಇಲ್ಲ, ತುಂಬಾ ದಿನ ಸ್ಟೇ ಆಗ್ತಾ ಇಲ್ಲ, ಹಾಗಾದ್ರೆ ಈಕೆ ಹಿಂಗೆ ಹೋಗಿ ಹಿಂಗೆ ಬರ್ತಾ ಇರೋದು ಏನಕ್ಕೆ? ಎಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ರಿಟೈರ್ಡ್ SP GA Jagadish ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಸರ್, ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಮೊನ್ನೆ ಮೊನ್ನೆ ನಡೆದಿತ್ತು. ನಾವು ಲಂಡನ್ನಿಗೆ ಹೋಗಿದ್ವಿ. ಲಂಡನ್ನಿಂದ ವಾಪಸ್ ಬರುವಾಗ ಅತೀ ಚಳಿ ಸರ್, ವಿಪರೀತ ಚಳಿ. ಹಾಗಾಗಿ ನಾವು ಲೇಯರ್ ವೈಸ್ ಬಟ್ಟೆಗಳನ್ನ ಹಾಕ್ಕೊಂಡಿದ್ವಿ. ಅದಕ್ಕೆ ಆಕ್ಸೆಸರಿ ಅಂತ ಒಂದೆರಡು ಚೇನ್ ಹಾಕ್ಕೊಂಡಿದ್ವಿ. ಒಂದು ಲೇಯರ್ ಎರಡು ಚೇನ್ ಹಾಕ್ಕೊಂಡಿದ್ದೆ ನಾನು. When we enter to Mumbai, ವಿಪರೀತ ಶೆಕೆ ಶೆಕೆ ಆಯಿತು ಅಂತ ಹೋಗಿ ಡ್ರೆಸ್ ಚೇಂಜ್ ಮಾಡಿ ವಾಪಸ್ ಬಂದಿದ್ದೆ ನಾನು. ಒಂದು ನಾರ್ಮಲ್ ಡ್ರೆಸ್ಸು, ಅದಕ್ಕೆ ಆಕ್ಸೆಸರೀಸ್ ಎಲ್ಲ ತೆಗೆದಿಟ್ಟು ಬಂದಿದ್ದೆ. ನನ್ನ ಹಿಂದೆನೇ ಒಬ್ಬ ಅಧಿಕಾರಿ ಬಂದರು, ಲೇಡಿ, ಅವ್ರು ತುಂಬ ನಾರ್ಮಲ್ ಬಟ್ಟೆಯಲ್ಲಿದ್ದರು. ಅವ್ರು ಕೇಳಿದ್ರು, "Did you buy any gold?" ಅಂತ. I said no. She understood, she left. ಅರ್ಥ ಆಯ್ತು ಅವರಿಗೆ, ಅವ್ರು ಹೊರಟರು. ಅಂದರೆ ಏರ್ಪೋರ್ಟ್ನಲ್ಲಿರುವ ಸೆಕ್ಯೂರಿಟಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಅಬ್ಸರ್ವೇಷನ್ಸ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆದರೆ ಒಬ್ಬ ನಟಿ ಪ್ರತಿ ಸಲ ಹೋಗಿ 10-10 ಕೆಜಿ, 12 12, 15 15 ಕೆಜಿ ಇಷ್ಟು ಸುಲಭವಾಗಿ ದುಬೈ ಏರ್ಪೋರ್ಟ್ನಿಂದ ಬೆಂಗಳೂರು ಏರ್ಪೋರ್ಟಿಗೆ ಬರ್ತಾ ಇದ್ರು ಅಂದರೆ ನಂಬೋದಕ್ಕೆ ಕಷ್ಟ. ಇನ್ವಾಲ್ವ್ಮೆಂಟ್ಸ್ ತುಂಬ ಇದೆ ಅನ್ನೋದು ಅರ್ಥ ಆಗುತ್ತೆ. ಓವರಾಲ್ ಈ ಕೇಸ್ ನೋಡಿದ ತಕ್ಷಣ ಏನು ಅನಿಸ್ತಿದೆ ಸರ್?
ಇದರಲ್ಲಿ ಡೈರೆಕ್ಟರೇಟ್ ಆಫ್ ರೆವಿನ್ಯೂ ಏಜೆನ್ಸೀಸ್ ಇದ್ದಾರೆ. ಅವರು ಇಂಟೆಲಿಜೆನ್ಸ್ ಏನು ಕಲೆಕ್ಷನ್ ಮಾಡ್ತಾರೆ, ಆ ಕಲೆಕ್ಷನ್ನಲ್ಲಿ ಎಲ್ಲೋ ಒಂದು ಕಡೆ ಸಾಕಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಲಿಕ್ಕೆ ವಿಫಲರಾಗಿದ್ದಾರೆ, ವೈಫಲ್ಯತೆ ಕಂಡುಬರುತ್ತೆ ಅಂದ್ಕೊಂಡಿದ್ದಾರೆ. ಆದರೂ ಸಹ ಕೆಲವೊಮ್ಮೆ ಮಹಿಳೆಯರು ಬರುವಾಗ ಅವರ ಅವರ ಒಂದು ಚಹರೆಗಳನ್ನು ಅಥವಾ ಅವರ ಜೊತೆಗೆ ಬರ್ತಕ್ಕಂಥ ಅವರೆಲ್ಲ ಚಲನವಲನಗಳನ್ನ ಗಮನಿಸಬೇಕಾದ್ದು ಅವರ ಇಂಟೆಲಿಜೆನ್ಸ್ ಅಧಿಕಾರಿಗಳ ಕರ್ತವ್ಯ. DRI ಅಧಿಕಾರಿಗಳಿಗೆ ಸಾಕಷ್ಟು ಪವರ್ಸ್ ಇದೆ.
ಹ್ಮ್ ಹ್ಮ್
ಅವ್ರದ್ದು ಸ್ವಾಯತ್ತ ಸಂಸ್ಥೆ, ಇಂಡಿಪೆಂಡೆಂಟ್ ಏಜೆನ್ಸೀಸ್ ಇದೆ. ಅವರು ಪ್ರತಿ ಇದರಲ್ಲೂ ಕೂಡ ಒಂದು ಇನ್ಫಾರ್ಮೆಂಟ್ಸ್ ಬಿಟ್ಟು ಇನ್ಫಾರ್ಮೆಂಟ್ಸ್ ಮೂಲಕ ಅಥವಾ ಅವರ ಸೆಕ್ಯೂರಿಟಿ ಏಜೆನ್ಸೀಸ್ ಇರ್ತಾರೆ, DRI security, DRIs ಮತ್ತು ಕಸ್ಟಮ್ಸ್ ಸೆಕ್ಯೂರಿಟಿ ಏಜೆನ್ಸೀಸ್ ಇರ್ತಾರೆ. ಅದು ಇತರೆ ಬಾತ್ಮೀದಾರನ ಬಿಟ್ಕೊಂಡು ಅವರಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅವರು 30 ವರ್ಷದಲ್ಲಿ 30 ಸಾರಿ 25 ಸಾರಿ ಹೋಗಿದ್ದಾರೆ ಅಂತ ಹೇಳಿದರೆ ಪ್ರಾಯಶಃ ಸ್ವಲ್ಪ ಎಲ್ಲೋ ಒಂದು ಕಡೆ ವೈಫಲ್ಯತೆ ಇದೆ ಅಂತ ನಾನು ಕಂಡು ಬಂದಿದೆ. ಆದರೂ ಸಹ ಈಗಲಾದರೂ ಸಹ ಒಂದು ಸರಿಯಾದ ಮಾಹಿತಿಯ ಆಧಾರದಲ್ಲಿ ranya rao ಅವರನ್ನು ದಸ್ತಗಿರಿ ಮಾಡತಕ್ಕಂಥದ್ದು ಕೂಡ ಅದು ಒಂದು ಒಳ್ಳೆಯ ಅಚೀವ್ಮೆಂಟ್ ಅಂತ ಅಂದ್ಕೊಂಡಿದ್ದೇನೆ madam.
And observation is to the point, on spot.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.